ಇವರು ನಿನ್ನ ಮಾತಿನ ಪ್ರಕಾರ ನನಗೆಂದು ತಂಗಿ ಆಗಂಗಿಲ್ಲ.
ಮತ್ತೇನಕ್ಕರಿಪ್ಪ?
ನನಗಾಗವ್ರು ಇವರು ಸ್ವಸ್ಥರೇ ಕರೆ.
ಹೌದು.
ಯಾಕಂತ ಕೇಳಿದ್ರೆ ಕಾಸು ನಮ್ಮ ಅತ್ತೆ ಮಕ್ಕಳದಾರ ಇವ್ರ.
ಹೆಂಗ್ರಿ?
ಹೆಂಗಂತ ಕೇಳಿದ್ರೆ ನಮ್ಮ ಅಪ್ಪ ನಡಟ್ಟಿ ನಾಗರಾಯಗೌಡನ ಮಗಳ ಪದ್ಮಾವತಿನ ದಾರಿ ಎರೆದು ಯಾರಿಗೆ ಮದುವೆ ಮಾಡಿ ಕೊಟ್ಟಿವತ್ತ ಕೇಳಿದ್ರ ಯೋಗಿನಾದ ಅಮೋಘ ಸಿದ್ಧ ಮುತ್ಯಾಗ ಮದುವೆ ಮಾಡಿ ಕೊಟ್ಟಿವತ್ತ ಕೇಳಿದ್ರ ಅಮೋಘ ಸಿದ್ಧ ಮುತ್ಯಾನ ಮಕ್ಕಳು
ಏನ್ ಅಕ್ಕರಿ?
ನಮಗ ಸ್ವಸ್ಥರಾಗ್ತಾರ.
ಹಾ
ಮಾಮಾನೆಲ್ಲ ಬಾಯಿ ಮುಳ್ಳು ಮುರಿತೈತಿ.
ಹೌದ್ ಮಾಮ ಅಲ್ಲ.
ಅದಕ್ಕೆ ಹೇಳ ಹೇಳೋದದ ಏನಂತ ಕೇಳಿದ್ರ ಅವ್ರು ಹೇಳಿದ್ರು ತಂಗಿದೇರ ಆಗ್ತಾರ ಅಂದ ಬಳಕ ಅದಕ್ಕೆ ಹೇಳೋದದ.
ಏನತ್ತ? ಬರ್ಲಿ. ಏನತ್ರಿ?
ಏನ್ ಹೇಳೋದದ?
ಬರ್ಲಲ್ಲ ಹೇಳ್ರಿ, ಏನ್ ಹೇಳ್ತೀರಿ ಹೇಳ್ರಿ.
ಅತ್ತಿ ನಿನ್ನ ಮಗಳ ಈಕಿ ಮಿಕ್ಕ್ಯಾಳ ಬಾಳ, ಅತ್ತಿ ನಿನ್ನ ಮಗಳ ಈಕಿ ಮಿಕ್ಕ್ಯಾಳ ಬಾಳ, ಕಮ್ಮನ ಹುಡುಗನ ತಲೆಯ ಕೆಡಿಸಿ ಮಾಡ್ಯಾಳ ಈಕಿ ಹಾಳ, ಮಾಡ್ಯಾಳ ಈಕಿ ಹಾಳ.
ನಿನ್ನ ಮಗಳ
ಯಾಕಂತ ಕೇಳಿದ್ರ ಕಾಸ ಅತ್ತಿ ಮಗಳಿದೆ ಅಂತೇಳಿ ತಿಳ್ಕೊಂಡ ನಿನಗ ನಾ ಏನು ಅಂದಿದ್ದಿಲ್ಲ.
ಯಾಕ್ರಿ?
ನಮ್ಮ ಸುಚಿತ್ರ ಮೇಡಮ್ ವಿಚಿತ್ರ ಅಂತೇಳಿ ಇಟ್ಟ ಮಾತಂದಿದ್ದು.
ಹೌದ್ ಸೋಮ
ಹೊಲ್ಲಾಗ ನಾಲಿಗೆ ನೆಟ್ಟ ಇಟ್ಟುಕೊಂಡು ಮಾತಾಡ್ರಿ ತಳು
ನೆಟ್ಗೆ ಹಂಗ ಇಟ್ಕೊಂಡ್ ಮಾತಾಡಕದೇನ್ ರಾಡ್ರಿ ಸೀದಾ ನಿಂದಿರ್ಲಕ್ಕ.
ಅಲ್ಲ, ನಾಲಿಗೆ ನೆಟ್ಟಿಗೆ ಇಟ್ಕೊಂಡು ನಾಲಿಗೆ ಆ ಕಡೆ ಈ ಕಡೆ ಹೊಳ್ಳಾಡಿದ್ರೆ ಮಾತು ಶಿಸ್ತು ಬರ್ತಾವ.
ಹಾ ಸೀದಾ ಇಟ್ರೆ ಪೆಪೆ ಪೆಪೆ ಪೈ ಅನ್ಬೇಕಾಗ್ತದ.
ಯಾಕೆ ಸ್ಟೇಟಸ್ ಇಡ್ತಾರ ನೋಡ್ಬೇಕು. ಇಂಡಿ ತಾಲೂಕಿನ ತಿಂಡಿ ಹುಲಿ ಅಂತೇಳಿ, ಆ ಇಂಡಿ ತಾಲೂಕಿನ ತಿಂಡಿ ಹುಲಿ ಅಂತೇಳಿ ಬಿರುದು ಪಡೆದಿರ್ತಕ್ಕಂಥ ಬಸನಾಳ ಗ್ರಾಮದ ನಮ್ಮ ಸುಚಿತ್ರ ಮೇಡಮ್ ಅವರು ಬಂದಾರ.
ಹೌದು ಹೌದು ಮೇಡಮ್ ಅವ್ರು ಬಂದಾರಿಪ್ಪ.
ಸುಚಿತ್ರ ಈಕಿ ಬಹಳ ವಿಚಿತ್ರ ಬಿರುವಣ್ಣ ತಿಳ್ಕೊಂಡು ಕಾರ್ಯಕ್ರಮ ಮಾಡಿ ಹೊತ್ತುಂಡುತ್ತಾನ.
ಹಾ ಹೌದು ಹೌದು.
ಬಹಳ ಮಾರ್ಮಿಕವಾಗಿ ಕಾರ್ಯಕ್ರಮ ನಡೀತಾವ. ಯಾಕಂತ ಕೇಳಿದ್ರೆ ಹಗಲತ್ರ ಕಾರ್ಯಕ್ರಮ ಹಿರರೂಗಿ ಗ್ರಾಮದೊಳಗೆ ಜೋಡಿ ಯಾರಿದ್ರು?
ಯಾರಿದ್ರಿಪ್ಪ?
ಇವ್ರ ಅಕ್ಕಾಗಿರ್ತಕ್ಕಂಥ ಹಡ್ಲಗೇರಿ ಶಾಂತಾಬಾಯಿ ಇದ್ದಳು.
ಹೌದು.
ಹೊತ್ತು ಮುನಿಗೆ ತಂಗಿ ಬಂದ.
ಹೈಂದ್ ಹೈಂದು
ಅಕ್ಕ ಹೋದರೆ ನನ್ನ ತಂಗಿ ಸಿಗುತ್ತಾಳ, ಡೌಟ್ ಏನ ಪಡಿಬ್ಯಾಡ್ರು.
ಅಡಿ ಮುಂದಿಂದ ಹೇಳಬೇಡ್ರು.
ಹಂಗ ಕಾರ್ಯಕ್ರಮ ಇನ್ನು ರಂಗ ಇರುವುದವ.
ಹೌದು.
ಬಾಳೇನು ಮಾತಾಡಾರ, ಏನೋ ಹಾಡುವಂತ ಹಾಡಿನೊಳಗ ಮಾತಾಡ್ತಿರ್ತಕ್ಕಂಥ ಮಾತಿನೊಳಗ ತಪ್ಪ ತಡಿಗಳ ಆದ್ರೂ ಕೂಡ
ಆದ್ರಲ್ಲ ಹೋಗ್ಬೇಡ್ರಿಪ್ಪ, ಹಾಗೆ ಆತಾವ್ ಎಲಿ ಇಲ್ಲದ ನಾಲಿಗೆ ಅಡುವುದೇ.
ಹಂಗ ನೀವೊಬ್ಬ ನನಗೆ ಜಮಖಂಡಿ ತಾಲೂಕಿನ ಪೇಸ ಇದ್ದಂಗ.
ಹಾ ಇವ ಅಪ್ಪ ಅಲ್ಲಾಲಿದ್ದಂಗ ಆಗಿರ್ತಕ್ಕಂಥ ಅಂದ್ರ ಅವನ ಮಗನ ನಗಡ ಖರ್ಚು ಇದ್ರಾಗೆ ತೆಗ್ಯಾವ್ರಿ ಅವ.
ಅಂಬಾನಿ ಕಾಕ ಬಾಳ ಮಾಡಿಟ್ಟಾನು. ಹೆಂಗಂದಿ?
ಹ್ಮ್
ಹೆಂಗ ಹೊಂಟಾದ ಸಂಧಿಗೆ ಹಚ್ಚಿ ಪದ ಈಗ.
ಹೆಂಗ್ ಹೊಂಟದ್ರಿಪ್ಪ ನೀರಾಗ? ನಾವ್ ಹೊಂಟಂಗ ಆಗ್ಯದ ನೀರಾಗ.
ನನ್ನಪ್ಪ ಅವತಾರ ಸಿದ್ಧ ಬೀರಣ್ಣ ದೇವರು ಯಾವಾಗ ಅಕ್ಕನೇಳ ಮಾಯಕ್ಕನ ಕರ್ಕೊಂಡು ಬರಬೇಕಂತೇಳಿ ತಿಳ್ಕೊಂಡ.
ಏನ್ ಮಾಡ್ದ?
ಮುಂಜಾನೆ ಎದ್ದು ಜಾಮ ಜಳಕ ಮಾಡಿ ನೇಮ ನಿಷ್ಠೆಯನ್ನು ಮಾಡಿ ನನ್ನಪ್ಪ ಅವತಾರ ಸಿದ್ಧ ಬೀರಣ್ಣ ದೇವರ ಉರಿ ಮಾರಿ ಶೀತಾಳ ಕುಡಿಸಿ ಉಕ್ಕಿನ ಕಡಲಿ ಮೈಸಿ ಬತ್ತಲಿ ಬತ್ತಲಿ ಎಂಬ ತೇಜಿ ಬಾಯಾಗ ಲಗಾಮ ಕೊಟ್ಟು ಜಿಗಿದ ಹಾರಿ ಬೀರಪ್ಪ ತೇಜಿ.
ಅಡೀ
ಮ್ಯಾಲ ಕೂತ ಕಮತಿ ಮ್ಯಾಲ ಕಮತಿ ಕಡದ್ರ
ಹೌದು, ಏನಾತಿತ್ರಿಪ್ಪ?
ಹಿಟ್ಟಗಲ್ ಹಿಟ್ಟಕ್ಕಿತ್ತು, ಕೆಂಗಲ ನುಗ್ಗಕ್ಕಿತ್ತು, ಧೂಳ ದುಮ್ಮನ್ನ ಕಡಿತಿತ್ತು. ಬೀರದೇವರು ಹೋಗ್ತಿರ್ತಕ್ಕಂತ ಹಾದಿ
ಹೌದು, ದಾರಿಗೆ.
ದಾರಿಗೆ.
ಹೌದು,
ಅವಾಗ ಅಕ್ಕನೇಳ ಮಾಯ ಕಮ್ಮಿ ಅಣಿಗೆ ಮನೆಗಲ್ಲೇರಿ ಹುಬ್ಬಿಗೆ ಕೈ ಹಚ್ಚಿ ನೋಡ್ತಾಳ.
ಏನಂತ
ಇದು ನನ್ನ ತಮ್ಮನ ತೇಜ್ ಇರಬೇಕು, ನನ್ನ ತವರು ಮನೆಯಿಂದ ನನ್ನ ತಮ್ಮ ನನಗೆ ಕರಿಲಾಕ ಬರ್ಲಾಕತ್ತಿರ್ಬೇಕಂತ ತಿಳ್ಕೊಂಡ ಅಕ್ಕನೇಳ ಮಾಯಕ್ಕ ಮ್ಯಾನಿಗೆ ಮಣಿಗಲ್ಲೇರಿ ಹುಬ್ಬಿಗೆ ಕೈ ಹಚ್ಚಿ ನೋಡ್ತಿದ್ದಳು.
ತಿಳ್ಕೊಂಡ. ಹೌದು ಹೌದು, ನೋಡ್ತಿಡ್ರಲ್ಪ.
ಅಷ್ಟರೊಳಗ ತಮ್ಮನ ತೇಜಿ ಬತ್ತ.
ಹಾ,
ತಮ್ಮನ ತೇಜಿ ಗುರ್ತ ಹಿಡಿದಳು, ತಮ್ಮನ ನಂದಿ ಗುರ್ತ ಹಿಡಿದು, ಬಾ ತಮ್ಮ, ಬಾಳ ದಿವಸಕ್ಕೆ ಬಂದಲ್ಲೋ, ಎಷ್ಟು ದಿವಸ ಆಯ್ತು ನಿನಗ ಅಕ್ಕ ನೆನಪಾಗಲಿಲ್ಲ ಏನಂತ ಕೇಳಿದಳು.
ಅವಾಗೇನು ಹೇಳ್ತಾನ ತಮ್ಮ?
ಯಪ್ಪ, ಇದ್ದೊಬ್ಬ ಅಕ್ಕ ಆ ತಮ್ಮಿದ್ದಿ, ನಾವೊಬ್ಬಕ್ಕೆ ಅಕ್ಕಿದ್ದ ಕರೆ ಅಕ್ಕ ತಮ್ಮರು ಇಬ್ರು ಬ್ಯಾರೆ ಆಗೋ ಸಂಬಂಧ ಬರೇ ಒಂದು ಬೆಕ್ಕಿನ ಸಂಬಂಧ ಕಡದಾಡಿ ಬ್ಯಾರೆಯಾಗಿ ಓ ತಮ್ಮ ಬೀರಪ್ಪ ಅಂದ ಜಗಳ ಮಾಡಿ ಹೋಗಿರ್ತಕ್ಕಂಥ ಬೀರಪ್ಪ ಇಂದು ಬಂದೇನೋ ನನ್ನ ಮನೆ ತನಕ ಅಂದಳು.
ಹೌದು, ಹಾ, ಹೌದು, ಈಗ ನೆನಪಾದಳೇನ ಅಕ್ಕ?
ಅವಾಗ ಬಂಗಾರ ಚರಿಗೆ ಒಳಗ ನೀರು ತುಂಬಿ ಕೊಟ್ಟು ತಮ್ಮ ಬೀರಪ್ಪ ಕೈಕಾಲು ಮುಖ ತಕ್ಕೊಂಡು ಒಳಗ ಬಾ ಬೀರು, ಹಸಿ ಹಾಲ ಕಾಸಿನಿ ಬಿಸಿ ರೊಟ್ಟಿ ಮಾಡಿನ ಉಣವಾರೋ ತಮ್ಮ ಅಂತೇಳಿ ಕೂಗಿ ಕರೆದ್ರು ಅಕ್ಕನೇಳ ಮಾಯಕ್ಕ ತಮ್ಮ ಬೀರಣ್ಣಗ.
ಹಾ, ಹೌದೇನು ಹೇಳ್ತಾನ ಅವಾಗ ಬೀರ್ ದೇವ್ರ?
ಅವಾಗ ನನ್ನಪ್ಪ ಬೀರದೇವ್ರು ಹೇಳ್ತಾನ, ಅಕ್ಕ ಹಸಿ ಹಾಲು ಉಣ್ಣವಲ್ಲ, ಬಿಸಿಯ ರೊಟ್ಟಿ ತಿನ್ನವಲ್ಲ, ನಂದೊಂದು ಹಠ ಐತಿ ಅಂತ ಹೇಳ್ದ ಅಕ್ಕನೇಳ ಮಾಯಕ್ಕಗ.
ಏನತ್ತ? ಶವಾಶ್, ಏನ್ರಿಪ್ಪ ಹಠ?
ತಮ್ಮ ವಯಸ್ಸು ಇಪ್ಪತ್ತು ನಾಲ್ಕೈತೋ ಬೀರು,
ಹಾ, ಇನ್ನ ಹಠ ಮಾಡುದು ಬಿಟ್ಟಿಲ್ಲ.
ಸಣ್ಣವಿದ್ದಾಗ ಮುತ್ತಿನ ಚೆಂಡು ಬೇಕಂದೆ ಮುತ್ತಿನ ಚೆಂಡು ಮಾಡಿಸಿಕೊಟ್ಟೆ, ಬಿಲ್ಲ ಬಾಣ ಬೇಕಂದೆ ಬಿಲ್ಲ ಬಾಣ ಸದಾಕುನು ನಿನಗ ಮಾಡಿಸಿಕೊಟ್ಟಿನಿ, ಕರೆ ಇನ್ನರೆ ಹಠ ಬಿಡು ತಮ್ಮ ಅಂತ ಹೇಳುದು.
ಹೌದು, ಅವಾಗೇನ್ ಹೇಳ್ತಾನೆ ಬೀರ್ ದೇವ್ರ? ಇದು ಕೊನೆ ಹಠ ಅದ.
ಬೀರಪ್ಪ ಹೇಳ್ತಾನೆ, ಅಕ್ಕ ಇದು ನಂದು ಕೊನೆ ಹಠ ಅದ ಅಂತ ಹೇಳ್ದ.
ಹೌದು,
ಅವಾಗ ಏನ್ ಹೇಳಂದಾಗ ಅವಾಗ ಹೇಳ್ತಾನ ನನ್ನಪ್ಪ ಶಿವಸಿದ್ಧ ಬೀರದೇವ್ರ, ಯಾಕ ನನ್ನ ಕುದುರೆ ಉಕ್ಕಿನ ಕಡಲಿ ಮೈತೈತಿ, ಉರಿ ಮಾರಿ ಶೀತಾಳ ಕುಡಿತೈತಿ, ಉಕ್ಕಿನ ಕಡಲಿ ತಂದು ಕುದುರೆಗೆ ಹಾಕಬೇಕು, ಉರಿ ನೀರು ಶೀತಾಳ ತಂದು ತೇಜಿಗೆ ಕುಡಿಸ್ಬೇಕಾ, ನಿನ್ನ ಮನ್ಯಾಗ ನಾ ಊಟ ಮಾಡ್ಬೇಕಾದ್ರ ನಾಗರ ಗದ್ದಿಗೆ ಬೇಕು, ಚೇಳುಣಿ ಅಡ್ಡುಣಿಗೆ ಬೇಕು, ಹುಟ್ಟ ಗೋಮರಿ ಹಾಲು ತಂದು ಊಟ ಮಾಡಿಸಿದ್ರೆ ನಿನ್ನ ಮನ್ಯಾಗ ಊಟಕ್ಕ ಇಲ್ಲಿಕ್ಕೆ ನಿನ್ನ ಮನ್ಯಾಗ ಊಟಿಲ್ಲ ಅಂತೇಳಿ ಬೀರಪ್ಪ ಹಠ ಹಿಡಿದ ಕೂತಾನ ಅಕ್ಕನ ಮನೆಯೊಳಗ.
ಏನಂತ? ಬರ್ಲಿ. ಹೌದಾ? ಶಬಾಷ್. ಏನು ಮಾಡ್ತಾಳ ಅವಾಗ ಅಕ್ಕ?
ಅವಾಗ ಅಕ್ಕನೇಳ ಮಾಯಕ್ಕ ತಮ್ಮನ ಮಾತಿಗೆ ಒಪ್ಪಿಕೊಂಡ ಕಂಬಾರ ಕಾಳನ ಮನೆಗೆ ಹೋಗಿ ಉಕ್ಕಿನ ಕಡಲಿ ಮಯ ಮಾಡಿಕೊಂಡು ತಂದು ತೇಜಿಗೆಟ್ಲು, ಉರಿ ನೀರು ತಂದು ತೇಜಿಗೆ ಕುಡಿಸಿದಳ.
ಹೌದ್ ಹೌದು,
ಅವಾಗ ಕಾಡ ರುದ್ದರ ಭೂಮಿ ಕೊದಲಿಗೆ ನಂದಾನ ಒನಕ ಮುಂಜಾಳೆ ಅದ ಜಾಮ ಜಳಕ ಮಾಡಿ ಒಳ್ಳೆ ಪಿತ್ತಾಂಬರ ಮೈ ಮೇಲೆ ಉಟ್ಟು ಸಿಂಧೂರ ತಿಲಕ ಹಣಿ ಮೇಲೆ ಹಚ್ಚಿ ಕೈಯಲ್ಲಿ ಕಂಚ ಕಳಸಿ ಹಿಡ್ಕೊಂಡ ಕಾಡ ರುದ್ದರ ಭೂಮಿ ಕೊದಲಿಗೆ ನಂದಾನ ವನಕ್ಕೆ ಹೋಗಿ ಮೂರು ಕಣ್ಣಿ ಹುತ್ತಿಗೆ ಹೋಗಿ ಆದಿಶೇಷಗ ಆರುತಿ ಮಾಡಿದಾಗ ಆದಿಶೇಷ ಎದ್ದ ಮ್ಯಾಗ ಬಂದ.
ಹಿಡ್ಕೊಂಡು. ಹೌದು,
ಯಾಕ ನನ್ನ ಕೂಗಿ ಕರೆದ ಕಾರಣವೇನು ಅಂತ ಕೇಳ್ದವ.
ಹೌದು, ಏನ್ ಹೇಳ್ತಾಳ ಅವಾಗ ಅಕ್ಕನ ಹೇಳ ಮಾಯಕ್ಕ?
ಅಕ್ಕನೇಳ ಮಾಯಕ್ಕ ಹೇಳ್ತಾಳ ಆದಿಶೇಷಗೆಯಪ್ಪ, ನನ್ನ ತಮ್ಮ ಬೀರು ಸಣ್ಣ ತಮ್ಮ ಹಠ ಹಿಡಿದು ಕೂತಾನೋ, ನಾಗರ ಗದ್ದಿಗೆ ಮಾಡಿ ಊಟಕ್ಕೆ ಕೊಟ್ಟದ್ರ ನಿನ್ನ ಮನ್ಯಾಗ ಊಟಕ್ಕ ಇಲ್ಲಿ ಊಟ ಇಲ್ಲ ಅಂತ ಹಠ ಹಿಡಿದು ಕೂತಾನ, ನನ್ನ ತಮ್ಮಗ ಗದ್ದಿಗೆ ಆಗ್ಬೇಕಂದ್ರು.
ಹಾ, ನಾಗರ ಗದ್ದಿಗೆ ಬೇಡನೋ? ಹೌದು.
ನಾಗಪ್ಪ ತಾನ ಅವಾಗ, ಯಾಕ
ಏನತ್ತ? ನಿನ್ನ ತಮ್ಮ ಗದ್ದಿಗೆ ಬೇಡದ್ರ ನಾ ಏನ್ ಮಾಡ್ಲಿ?
ನಿನ್ನ ತಮ್ಮ ಗದ್ದಿಗೆ ಮಾಡಿ ಕಿಸಿದ್ರೆ ನಿನ್ನ ಮನ್ಯಾಗ ಊಟ ಮಾಡಿಸಿದ್ರೆ ನಿನ್ನ ತಮ್ಮನ ಹೊಟ್ಟೆ ತುಂಬಿತ್ತ,
ನನಗೇನ್ ಲಾಭ ಅದ?
ನನಗೇನು ಲಾಭ ಬರುದು ಅಂತ ಕೇಳದ ನಾಗಪ್ಪ.
ಹಾ, ಏನ್ ಹೇಳ್ತಾಳ ಅವಾಗ?
ಅವಾಗ ಹೇಳ್ತಾಳ ಅಕ್ಕನೇಳ ಮಾಯ ಮಾಯಕ್ಕ ನಾಗೇಶ ಹೇಳ್ತಾಳ, ಯಪ್ಪ ನೀ ನನ್ನ ಮಾತಿನಂತೆ ಬಂದ ನನ್ನ ತಮ್ಮಗ ನಾಗರ ಗದ್ದಿಗೆ ಆದತ್ತ ಕೇಳಿದ್ರ ನಿನಗ ಕಲಿಯುಗದಾಗ ಸೂರ್ಯ ಚಂದ್ರ ಇರೋ ತನಕ, ನೆಲವಂದ ಗಂಗೆ ಹರಿಯುವ ತನಕ, ಪಾರಂದ ಪೋರಿ ಇರೋ ತನಕ, ಸೂರ್ಯ ಚಂದ್ರ ಮುಳುಗು ತನಕ ನಿನಗೊಂದು ಚಾರ್ಜ್ ಕೊಡ್ತೀನಿ ಅಂತೇಳಿ ಚಾರ್ಜ್ ಕೊಟ್ಟಾಳ ಮಾಯಕ್ಕ ನಾಗೇಶ.
ಏನತ್ತ? ಅಡ್ಡಿ. ಹಾ, ಹೌದೇನು ಕೊಟ್ಟಾಡ್ರಿಪ್ಪ ಚಾದ?
ಏನು ಚಾರ್ಜ ಕೊಟ್ಟಾಳ ಅಂತ ಕೇಳಿದ್ರ, ನಾಡು ಮ್ಯಾಲಿನ ನಾರ್ಯರಿಗೆಲ್ಲ ಒಂದ ತಿಡಿಸ್ತೀನಿ, ಕೊರಳೊಳಗೆ ನಾಗೇಶನ ಹಂಗನೂಲ ತಳಿ ಹಂಗನೂಲ್ ಹಾಕಿಸ್ತೀನಿ, ನಾಗರ ಪಂಚಮಿ ಅಂತೇಳಿ ಜಗತ್ತಿನೊಳಗೆ ಮಾಡ್ತೀನಿ ಅಂತೇಳಿ ತಿಳ್ಕೊಂಡ ಅಕ್ಕನೇಳ ಮಾಯಕ್ಕ ಕೊಟ್ಟಿರ್ತಕ್ಕಂಥ ಮಾತ ಇವತ್ತ ನಾಗರ ಪಂಚಮಿ ಆಗ್ಯದ ಪುಣ್ಯಾತ್ಮರಿ.
ಹಾ ಹಾ, ಹೌದು ಹೌದು. ಅದಕ್ಕೆ ಹೇಳೋದಾದ ಮಾತಿದು.
ಅದಕ್ಕೆ ಹೇಳುವುದಾದ ವಿಶೇಷವಾಗಿರ್ತಕ್ಕಂಥ ದಿನ ಇವತ್ತೈತೆ ಅಂತೇಳಿ ತಿಳ್ಕೊಂಡ.
ಹೌದು, ನಾಗಪ್ಪನ ಬರ್ತಡೆ ಅದೇ ಹೊತ್ತ. ಓ,
ಕೇಕ್ ಎಡ್ತಂದೀವ
ಅರ್ಧ ಕಿಲೋ.
ಬೇರು ಅಣ್ಣ.
ಓ,
ನಮ್ಮ ಸರ್ಜಡಿ ಸಂಘದವರು ಮಾತಾಡ್ತಿರ್ತಕ್ಕಂಥ ಮಾಸ್ತರ್ ಅವರು
ಏನು ಮಾತಾಡ್ರಿಪ್ಪ ಗುರೂಜಿ ಅವರು?
ಅವರು ಬಹಳ ಮಾರ್ಮಿಕವಾಗಿ ಮಾತಾಡಿದ್ರು.
ಹಾ, ಬತ್ ನೋಡಿ ಚೀಟಿ ಯಾರಿಗೆ ಗಾಳಿ ಆಗಿಲ್ರಿ ಇಲ್ಲಿ,
ಮೇಲಾಗಿ ಇದಕ್ಕೆ ಹಾಕೊಂಡ್ರಿ
ಮೈಕಿಗೆ ಆಗ್ಯಾವತ್ರಿ. ಏನು ಕೇಳ್ಯಾರ ಕೇಳ್ರಿ, ನನಗೆ ಕೊಡ್ರಿ, ನಾ ಓದ್ತೀನಿ.
ಸಾಲಿ ಅಂದ್ರೆ ಮತ್ತೆ ಮ್ಯಾಟ್ರಿಕ್ ಮುಗಿಸಿ ಅಲ್ಲಿ ನೋಡಿ ಹೇಳು, ಅದಕ್ಕೆ ಚೀಟಿ ಕಟ್ಟ್ಯಾರ ಅಂದ ಬಳಕ ಅವರು ಸುಮ್ ಕಟ್ಟಿಲ್ಲ.
ಹೌದು, ನೂರು ರೂಪಾಯಿ ಕೊಟ್ಟೆ ಕಟ್ಟ್ಯಾರ
ಹಾ, ನಮ್ಮ ಸುಚಿತ್ರ ಮೇಡಮ್ ಅವ್ರು ಇವರು ಭಾಳ ವಿಚಿತ್ರ ಅಂತೇಳಿ ನಾವೊಂದು ಮಾತು ಮಾತಾಡಿದೆ.
ಫಸ್ಟಿಗೆ
ಫಸ್ಟಿಗೆ ಮಾತು ಮಾತಾಡಿದೆವು.
ಹೋದ ಪಳ್ಯಾದಾಗ.
ಆ ಮಾತ ಅವ್ರಿಗೆ ಒಂದು ಸ್ವಲ್ಪ ಭಾಳ ನೋವಾಗ್ಯದ.
ಹಾ, ಚೂಜಿನೇ ಚುಚ್ಚದಂಗ ಡಬ್ಬನೇ ಅಲ್ಲ.
ಹಾ, ಯಾಕಂತ ಕೇಳಿದ್ರ ಹೇಳಿದ್ರ ಅವರು, ಬಿರು ಅಣ್ಣ ನಿಮ್ಮತ್ತವರು ಭಾಳ ಮಂದಿ ನನಗೆ ಭೇಟಿಯಾಗಿ ಹೋಗ್ಯಾರ.
ಹೌದು, ಏನತ್ರಿಪ್ಪ? ಹಾ, ನಮ್ಮಂತವ್ರು ಅಲ್ಲ, ನಾವು ಭೇಟಿಯಾಗಿಲ್ಲ.
ಹಾ,
ಆದ್ರ
ನಾವು ರಗಡ್ ಸಲ ಭೇಟಿಯಾಗಿ ಕರೆ ಎಲ್ಲರೂ ಭೇಟಿ ಆಗೋದೇ ಬ್ಯಾರೆ ಸುಚಿತ್ರ ಬಾಯಿ, ಈ ಶಿವನಿಗೆ ಮಾಮ ಭೇಟಿ ಆಗೋದೇ ಬ್ಯಾರೆ.
ಮಾಮಾರಿ ಹ್ಯಾಂಗ್ರಿ?
ಹಾ, ಹೆಂಗಂತ ಕೇಳಿದ್ರ ನಮ್ಮ ಸರಜೋಡಿ ಮ್ಯಾಲಿನಾಗ ಮಾತಾಡ್ತಿರ್ತಕ್ಕಂಥ ಮಾಸ್ತರು,
ಹಾ, ಏನಾಗ್ಬೇಕ್ರಿ ನಿಮಗ?
ಆ ಪುರಾಣ ಪಂಡಿತರಾಗಿರ್ತಕ್ಕಂಥವ್ರು, ಯೋ ಯೋಗಿ ಆಗಿರ್ತಕ್ಕಂಥವ್ರು, ತ್ಯಾಗಿ ಆಗಿರ್ತಕ್ಕಂಥವ್ರು ಭಾಳ ಚಂದ ಹೇಳಿದ್ರು ಅವರು.
ಹೌದು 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 ಹೌದು.
ಹಂಗೇನಿಲ್ಲ, ಆ ಆಕಿನೂ ನಿನಗ ತಂಗಿನೇ, ಈಕಿನೂ ನಿನಗ ತಂಗಿನೇ, ಬೆನ್ನು ಹೊದ್ಕೋತ ಬಂದವರು ಅಂತ ಹೇಳಿದ್ರು.
ಹಾ, ಹಿಂದಿನ ತುಳ್ಕೋತ ಬಂದಾರ ಡುಬನ್ಯಾಗ ಕಾಲು ಹಿಡ್ಕೋತು.
ಹೇ ಮಾಸ್ತಾರ, ಇವ್ರು ಯಾನ್ ಅಮೋಘಸಿದ್ಧ ಮುತ್ಯನ ಸಂತತಿ ಒಳಗೆ ಹಾಡ್ತಾರ ನೋಡು, ಇವ್ರು ನಿನ್ನ ಮಾತಿನ ಪ್ರಕಾರ ನನಗೆಂದು ತಂಗಿ ಆಗಂಗಿಲ್ಲ,
ಹಾ ಹಾ, ಮತ್ತೇನಕ್ಕರಿಪ್ಪ?
ನನಗಾಗವ್ರು ಇವರು ಸ್ವಸ್ಥರ ಕರೆ.
ಹೌದು,
ಯಾಕಂತ ಕೇಳಿದ್ರೆ ಕಾಸು ನಮ್ಮ ಅತ್ತೆ ಮಕ್ಕಳದಾರ ಇವ್ರ.
ಹೆಂಗ್ರಿ?
ಹೆಂಗಂತ ಕೇಳಿದ್ರೆ ನಮ್ಮ ಅಪ್ಪ ನಡಟ್ಟಿ ನಾಗರಾಯಗೌಡನ ಮಗಳ ಪದ್ಮಾವತಿನ ದಾರಿ ಎರೆದು ಯಾರಿಗೆ ಮದುವೆ ಮಾಡಿ ಕೊಟ್ಟಿವತ್ತ ಕೇಳಿದ್ರ ಯೋಗಿನಾದ ಅಮೋಘ ಸಿದ್ಧ ಮುತ್ಯಾಗ ಮದುವೆ ಮಾಡಿ ಕೊಟ್ಟಿವತ್ತ ಕೇಳಿದ್ರ ಅಮೋಘ ಸಿದ್ಧ ಮುತ್ಯಾನ ಮಕ್ಕಳು
ಏನ್ ಅಕ್ಕರಿ?
ನಮಗ ಸ್ವಸ್ಥರಾಗ್ತಾರ.
ಹಾ
ಮಾಮಾನೆಲ್ಲ ಬಾಯಿ ಮುಳ್ಳು ಮುರಿತೈತಿ.
ಹೌದ್ ಮಾಮ ಅಲ್ಲ.
ಅದಕ್ಕೆ ಹೇಳ ಹೇಳೋದದ ಏನಂತ ಕೇಳಿದ್ರ ಅವ್ರು ಹೇಳಿದ್ರು ತಂಗಿದೇರಾಗ್ತಾರ ಅಂದ ಬಳಕ ಅದಕ್ಕೆ ಹೇಳೋದದ.
ಏನತ್ತ ಬರ್ಲಿ, ಏನತ್ರಿ?
ಏನ್ ಹೇಳೋದದ?
ಬರ್ಲಲ್ಲ ಹೇಳ್ರಿ, ಏನ್ ಹೇಳ್ತೀರಿ ಹೇಳ್ರಿ.
ಅತ್ತಿ ನಿನ್ನ ಮಗಳ ಈಕಿ ಮಿಕ್ಕ್ಯಾಳ ಬಾಳ, ಅತ್ತಿ ನಿನ್ನ ಮಗಳ ಈಕಿ ಮಿಕ್ಕ್ಯಾಳ ಬಾಳ, ಕಮ್ಮನ ಹುಡುಗನ ತಲೆಯ ಕೆಡಿಸಿ ಮಾಡ್ಯಾಳ ಈಕಿ ಹಾಳ, ಮಾಡ್ಯಾಳ ಈಕಿ ಹಾಳ.
ನಿನ್ನ ಮಗಳ
ಯಾಕಂತ ಕೇಳಿದ್ರ ಕಾಸ ಅತ್ತಿ ಮಗಳಿದೆ ಅಂತೇಳಿ ತಿಳ್ಕೊಂಡ ನಿನಗ ನಾ ಏನು ಅಂದಿದ್ದಿಲ್ಲ.
ಯಾಕ್ರಿ?
ನಮ್ಮ ಸುಚಿತ್ರ ಮೇಡಮ್ ವಿಚಿತ್ರ ಅಂತೇಳಿ ಇಟ್ಟ ಮಾತಂದಿದ್ದು.
ಹೌದ್ ಸೋಮ
ಹೊಲ್ಲಾಗ ನಾಲಿಗೆ ನೆಟ್ಟ ಇಟ್ಟುಕೊಂಡು ಮಾತಾಡ್ರಿ ತಳು
ನೆಟ್ಗೆ ಹಂಗ ಇಟ್ಕೊಂಡ್ ಮಾತಾಡಕದೇನ್ ರಾಡ್ರಿ ಸೀದಾ ನಿಂದಿರ್ಲಕ್ಕ.
ಅಲ್ಲ, ನಾಲಿಗೆ ನೆಟ್ಟಿಗೆ ಇಟ್ಕೊಂಡು ನಾಲಿಗೆ ಆ ಕಡೆ ಈ ಕಡೆ ಹೊಳ್ಳಾಡಿದ್ರೆ ಮಾತು ಶಿಸ್ತು ಬರ್ತಾವ.
ಹಾ, ಸೀದಾ ಇಟ್ರೆ ಪೆಪೆ ಪೆಪೆ ಪೈ ಅನ್ಬೇಕಾಗ್ತದ.
ಯಾಕಂತ ಕೇಳಿದ್ರ ಇದು ಹೆಂಗಾಗಿತ್ತು ಯಾವಾರ ಅಂತ ಕೇಳಿದ್ರೆ ಈ ಗಣಪತಿಯನ್ನು ಕುಂಡ್ರಸ್ತಾರೆ ಬಿರುವಣ್ಣ.
ಹಾ ಹೌದ್, ಯಾವಾಗ ಕುಂದರ್ಸ್ತಾರಿಪ್ಪ?
ಈ ಬತ್ತಿದು ಶ್ರಾವಣಾಗನ ಹಾ ಬೆನಕನ ಮಾಸಿ ಬತ್ತು.
ಗಣೇಶ ಚೌತಿ. ಹೌದ್
ಬೆನಕನ ಮಾಸ್ಯಾಗ ಎಲ್ಲಾರು ಐದು ದಿವಸ ಗಣಪತಿಯನ್ನು ಕೂಡಿಸ್ತಾರೆ, ಒಂಬತ್ತು ದಿವಸ ಕೂಡಿಸ್ತಾರೆ, ಹನ್ನೊಂದು ದಿವಸ ಕುಂಡ್ರಸ್ತಾರೆ, ಇಪ್ಪತ್ತೊಂದು ದಿವಸ ತಾನು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ ಬಿರು.
ಹೌದು ಹೌದ್ರಿಪ್ಪ.
ಆ ಗಣಪತಿಯನ್ನು ಕೂಡಿಸಿದಾಗ ಎಲ್ಲಾರು ಜೈಘೋಷ ಹಾಕ್ತಾರೆ ಗಣಪ ಗಣಪಗೆ ಏನಂತೇಳಿ,
ಏನತ್ತ ಹಾಕ್ತಾರಿಪ್ಪ?
ಗಣಪತಿ ಬಪ್ಪ ಗಣಪತಿ ಬಪ್ಪ ಹಿಂಗ ಹಾಕುತ್ತಿದ್ರು.
ಮಾರಯ್ಯ ಮಾರಯ್ಯ. ಹಾ,
ಆ ಹೂ ಆ ಹುಡುಗರ ಟೋಳಿ ಒಳಗೆ ಒಂದು ಬಾಯಿ ಬರ್ಲಾರ್ದ ಮೂಕು ಹುಡುಗಿತ್ತು.
ವಾದಿಲ್ರಿ ನಾವು ಕುಂದ್ರು ಇವು. ಹೌದ್
ಅವು ಮಣಮುಖ ಅವ ಆ ಕಡೆ ಬೇರೆ.
ಹೌದು ಹೌದು
ಆ ಅವಾಗ ಗಣಪತಿಯನ್ನು ಜೈಘೋಷ ಹಾಕುವಂತ ಸಂದರ್ಭ ಆ ಹುಡುಗರ ಟೋಳಿ ಒಳಗೆ ಒಬ್ಬ ಮಾತು ಬರ್ಲಾರ ಮೂಕ್ ಹುಡುಗಿದ್ದ.
ಹೌದು.
ಅವ ಏನ ಮಾಡ್ತಿದ್ದ?
ಏನು ಮಾಡ್ತಿದ್ರಿ?
ಗಣಪತಿ ಬಪ್ಪನ ನಾವು ಪಪ್ಪ ಪಯ್ಯ ಮಾಡ್ತಿದ್ದ.
ಹೌದು, ಯಾಕೆ ನಾಲಿಗೆ ಸೀದಾ ಇತ್ತು ಅದು.
ನಾ ನೆಟ್ಟಗಿತ್ತು.
ಹೌದು
ಗಣಪತಿ ಬಪ್ಪನ ಪಪ್ಪ ಪಯ್ಯ ಮಾಡ್ತಿದ್ದ. ಪಾರ್ವತಿ ಸಿಟ್ಟು ಬತ್ತ ಮ್ಯಾಗ
ಹೌದು, ಹತ್ತು ಹುಡುಗರು.
ಎಲ್ಲ ಹುಡುಗರು ಕೂಡಿ ನನ್ನ ಮಗನಿಗೆ ಭೂಮಂಡಲದಾಗ ಜೈಘೋಷ ಹಾಕ್ಲತ್ತಾರ. ಪರಮಾತ್ಮ ಇರುವ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿ ನಡಿಬೇಕಾದ್ರ ನಿನ್ನ ಆಜ್ಞೆ ಇಲ್ಲಾರ್ದೆ ನಡೆಯಂಗಿಲ್ಲ, ಯಾವುದಕ್ಕೆ ಹೆಂಗ್ ಹಿಡಿಬೇಕು ಅನ್ನೋದು ನಿನಗೆ ಗುರುತೈತಿ.
ಹೌದು
ಖರೆ ಆ ಎಲ್ಲಾ ಮಕ್ಕಳು ನನ್ನ ಮಗನಿಗೆ ಜೈಘೋಷ ಹಾಕ್ಲತ್ತಾರ. ಆ ಹುಡುಗಗೆ ಮಾತು ಬರ್ಲಾರ್ದಂಗ ಮೂಕ ಮಾಡಿಟ್ಟಿ.
ಹೌದು.
ಖರೆ ಆ ಮಗನಿಗೂ ಕೂಡ ಬಾಯಿ ಕೂಡ ಮಾತು ಬಂದ ಆ ಹುಡುಗನು ನನ್ನ ಮಗನಿಗೆ ಗಣಪತಿ ಬಪ್ಪ ಮೋರಯ್ಯತ್ತ ಜೈಘೋಷ ಹಾಕಲಿ ಅಂದಳು.
ಪಾರ್ವತಿ ಹೇಳ್ತಾಳ ಪರಮೇಶ್ವರ್ಗ.
ಅವಾಗ ಪರಮಾತ್ಮ ತಿಳ್ಕೊಂಡ ಹೆಣ್ಣಿಗೆ ಹಠ ಕೆಟ್ಟ ಗಂಡಿಗೆ ಚಟ ಕೆಟ್ಟತ್.
ಹೌದು.
ಅವಾಗ ಪರಮಾತ್ಮ ಏನು ಮಾಡ್ದ, ತನ್ನ ಕಮಂಡಲದೊಳಗೆ ಇದ್ದಿರ್ತಕ್ಕಂಥ ನೀರು ತಗೊಂಡ ಸಿಂಬಿಡಿಸಿ ಬಿಟ್ಟ.
ಏನ್ ಹತ್ತವಾಗ ಹುಡುಗ?
ಹುಡುಗಗ ಬಾಯಿ ಬತ್ರಿ, ಮಾತು ಬಂದು ನ್ಯಾಲಿಗೆ ನೆಟ್ಟಗಿದ್ದಿದ್ದು ಹೊಳ್ಳಾಡಕತ್ತು.
ಹೌದು, ಮಾತು ಬಂದು ಹಾ ಬಾಯಾಗ
ಬಾಯಿ ಬಂದ ಬಳಕ ಹುಡುಗ ಹಿಂಗ ಮ್ಯಾಗ ನೋಡಿ ಅನ್ನತ್ತ, ಮ್ಯಾಗ ಆ ಬೂಸಡಿ ಮಗ ಹುಚ್ಚಿ ಹೊಯ್ದೋ ಅನ್ನತ್ತ.
ಏನತ್ತ? ಹೌದು. ಅವಾಗ ಏನತ್ತಾಳ ಪಾರ್ವತಿ?
ಅವಾಗ ಅಂದಳು ಪಾರ್ವತಿ, ಆ ನನ್ನ ಹಟ್ಟನ ಮಗ ಮೊದಲು ಹೆಂಗೆ ಇದ್ದು ಹಂಗೆ ಇಡು ಅವನಿಗೆ ಅಂದಳು.
ಹಾ ಹೌದು
ಕರೆ ಹಂಗ ನಾಲಿಗೆ ಹೊಳ್ಳಾಡಿದ್ರೆ ನುಡಿ ಸುದ್ದು ಬರ್ತಾವ. ನೆಟ್ಟಗೆ ನಾಲಿಗೆ ಇಟ್ರೆ ಏನೋ ಮಾತಾಡಕ್ ಬರಲ್ಲ ಮೇಡಮ್ಮ.
ಹೌದು.
ನೀನು ಮತ್ತೆ ಮುಂದೆ ಈಗ ಮಾರ್ಗ ಹಾಡಿದ ಬಳಕ ಮುಂದೆ ಮಾತಾ.